ಅಭಿವೃದ್ಧಿ ವಿಚಾರದಲ್ಲಿ ಈ ಬೆಳಗಾವಿ ವಿಭಜನೆ ಬಂದಾಗ ನೀವು ಯಾರು ಕೂಡ ಒಂದಾಗಲ್ಲ.
ಬೆಳಗಾವಿ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲಾ ಆಗ್ಬೇಕೈತೆ. ಆದರೆ ಮಾದನ ಆಯೋಗದ ಅಡ್ಡ ಬರ್ತೈತೆ. ಅಪ್ಪ ಸುಮ್ಮ ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಹುಡುಗ್ರು ಮಾತಾಡೋ ಉಪಯೋಗ ಇಲ್ಲ. ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದು ಸಲ ಫೈನಲ್ ಆಗಿತ್ತು. ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ, ನಾವು ಉಸ್ತುವಾರಿ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದೈತೆ. ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಂದು ಆಗ್ರಹ ಅದ.
ಸರ್, ಈಗ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆ
ಸರ್, ಈಗ ಬರುವ ಅಧಿವೇಶನದಲ್ಲಿ ಜಿಲ್ಲೆ ಬಗ್ಗೆ ಏನು ಹೋರಾಟ ಮುಂದಾಗ್ತೀರಿ?
ಜಿಲ್ಲಾ ವಿಭಜನೆ ಆಗಬೇಕು ಅಂತೇಳಿ ಬಹಳಷ್ಟು
ನಂದು ಐತ್ರಿ ಅದಕ್ಕೆ ಜಿಲ್ಲಾ ನಂದು
ಆ
ಬರುವ ಅಧಿವೇಶನದಾಗ ನೀವು ಯಾವ ರೀತಿ ಹಕ್ಕು ಮಂಡನೆ ಮಾಡ್ತೀರಿ?
ಚಿಕ್ಕೋಡಿ. ಹಾಂ, ಇಲ್ಲ, ಹಕ್ಕು ಮಂಡನೆ ಈಗಾಗಲೇ ಕ್ವಶನ್ ಹಾಕಿದ್ದೇನೆ ರೀ. ಅದನ್ನು ಜಿಲ್ಲಾ ನಮ್ಮದು ಚಿಕ್ಕೋಡಿ ಕೊಡ್ಬೇಕು ಮಾಡ್ಬೇಕಂತೇಳಿ ನಾ ಈಗಾಗಲೇ ಕ್ವಶನ್ ಹಾಕಿದ್ದೇನೆ. ಆಯ್ತು, ಅದನ್ನು ಅವ್ರೇನು ಕ್ವಶನ್ ಕೆಲವು ಏನು ಮಾಡ್ತಾರೆ ಅಂಥವು ಯಾವ ಇದ್ದುದು ಉತ್ತರ ಕೊಡೋಕೆ ಇದು ಅವ್ರಿಗೆ ಇದನ್ನು ಮುಜುಗರ ಇದ್ದುದು ನಮಗೆ ಬಿಡಿಸ್ತಾರೆ. ಅಂದ್ರೆ ಒಬ್ಬೊಬ್ರು ಶಾಸಕರಿಗೆ ಎರಡೆರಡು ಸ್ಟಾರ್ ಕ್ವಶನ್ ಬರ್ತಾವೆ ಪ್ರತಿಯೊಬ್ಬರಿಗೆ. ಅದಕ್ಕೆ ಅದ್ರಾಗ ಅವನ್ನ ತಪ್ಪಿಸ್ರು ಭೀ ತಪ್ಪಿಸ್ಬೋದು, ಆದ್ರೂ ಭೀ ನಾ ಗಮನಿಸಿ ಹೇಳಿದ್ರಾಗ ಬಿಡುದಿಲ್ಲ ಮತ್ತೆ.
ಯಾಕಂದ್ರೆ ಕಳೆದ ಬಾರಿ ತಾವು ಹೋರಾಟ ಮಾಡ್ತಾರೆ ಅಂತ ಹೇಳಿದ್ರಿ, ಈ ಬಾರಿ ಚಿಕ್ಕೋಡಿ ಹೋರಾಟ ಸಮಿತಿ ಬಂದು.
ಹಾಂ, ಈಗಲೇ ನಾವು ಅದು ಕ್ವಶನ್ ಹಾಕೀನಿ ಈಗಾಗಲೇ. ಮತ್ತೆ ಅದು ಬರೆದ್ರೆ ಭೀ ಗಮನಿಸಿ ಹೇಳಿದಾಗ ತೊಗೋತನು. ಈಗ ನಮ್ಮ ಹೋರಾಟದವ್ರು ಯಾರು ಅಲ್ಲಿ ಇದ್ರೆ ಭೀ ನಾ ಅವ್ರಿಗೆ ಬೆಂಬಲ ಭೀ ಕೊಡ್ತೀನಿ ಹೋಗಿ.